ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಸೊ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ರಿಗೂ welcome. And ಇವತ್ತಿನ ಈ ವ್ಲಾಗ್ ಬಂದು ಎಲ್ರಿಗೂ ಇಷ್ಟ ಆಗುತ್ತೆ ಹೆಣ್ಮಕ್ಳುಗಳಿಗೆ, ಆ್ಯಂಡ್ ತುಂಬ ಯೂಸ್ಫುಲ್ ಕೂಡ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಯಾರೆಲ್ಲ ಹೆಣ್ಮಕ್ಳು ವರ್ಕಿಂಗ್ ಇರ್ತಾರಲ್ಲ ಅವರೆಲ್ರಿಗೂ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, make sure to subscribe, like, share and comment, and miss ಮಾಡದೆ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗ್ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಮ್ಮ ಪ್ರೀತಿಯ ಕಂಟೆಂಟ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇತ್ತೀಚಿನ ದಿನಗಳಲ್ಲಿ ಅಥವಾ ಒಂದಷ್ಟು ವರ್ಷಗಳಿಂದ ತುಂಬ ಅಂದರೆ ತುಂಬ ಫಾಸ್ಟೆಸ್ಟ್ ಯೂಸಿಂಗ್ ಆ್ಯಪ್ ಅಂತಂದರೆ ಅದು ಮೀಶೋ ಆ್ಯಪ್ ಆಗಿರುತ್ತೆ. ಸೊ ಯಾರೆಲ್ಲ ವರ್ಕಿಂಗ್ ಇರ್ತಾರಲ್ಲ ವುಮೆನ್ಸು, ಅವರೆಲ್ಲ ಆಲ್ಮೋಸ್ಟ್ ಈ ಆ್ಯಪ್ ಅಥವಾ ಎಲ್ಲ ಹೆಣ್ಮಕ್ಳು ಫೋನಲ್ಲಿ ಆ್ಯಪ್ ಮಿಸ್ ಇಲ್ದೇ ಇರುತ್ತೆ. ಸೊ ನಾನೇನು ಈ ಆ್ಯಪ್ನ ಪ್ರಮೋಟ್ ಎಲ್ಲ ಮಾಡ್ತಾ ಇಲ್ಲ. ಸೊ ನನ್ನಂಥ ಹೆಣ್ಮಕ್ಳಿಗೆ ಯೂಸ್ ಆಗಲಿ ಅಂತ ಈ ವ್ಲಾಗ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ತುಂಬ ರೀಸನಬಲ್ ಪ್ರೈಸ್ಗೆ ನಿಮ್ಗೆ ಏನಾದರೂ ಔಟ್ಫಿಟ್ಸ್ ಅಥವಾ ಏನಾದರೂ ಯೂಸ್ ಮಾಡ್ತಾ ಇದ್ದೀರಾ ನಾನ್ ಬ್ರ್ಯಾಂಡ್ಸಲ್ಲಿ ಅಂತ ಅಂದರೆ ನೀವು ಇದು ಗೋ ಟು ಆ್ಯಪ್ ಅಂತ ಹೇಳ್ಬೋದು ಈ ಮೀಶೋ ಆ್ಯಪ್ ಬಂದು. ನಾನಂತೂ ಸಿಕ್ಕಾಪಟ್ಟೆ ಶಾಪ್ ಮಾಡ್ತೀನಿ. ಲೈಕ್ ಇದೊಂದೇ ಶಾಪಿಂಗ್ ಸೈಟ್ ಅಂತ ಅಲ್ಲ, ಆಲ್ಮೋಸ್ಟ್ ನಾನು ಆಜಿಯೋ, ಫ್ಲಿಪ್ಕಾರ್ಟ್, ಅಮೆಝಾನ್ ಯೂಸ್ ಮಾಡ್ತೀನಿ, ಮಿಂತ್ರಾನು ಕೂಡ ಯೂಸ್ ಮಾಡ್ತೀನಿ. ಬಟ್ ಅದೆಲ್ಲ ಆ್ಯಪ್ಗಿಂತ ಕಂಪೇರ್ ಮಾಡಿಕೊಂಡ್ರೆ ನನಗೆ ಮೀಶೋದಲ್ಲಿ ತುಂಬ ರೀಸನಬಲ್ ಅಂತ ಅನಿಸುತ್ತೆ. ಸೊ ಒಂದು ಕ್ಲಾತನ್ನು ಮೀಶೋ ತೊಗೊಂಡು ಸೇಮ್ ಕ್ಲಾತ್ನ ಬೇರೆ ಆ್ಯಪಲ್ಲಿ ತೊಗೊಂಡು ಕಂಪೇರ್ ಮಾಡಿಕೊಂಡ್ರೆ ಆಬ್ವಿಯಸ್ಲಿ ನಮಗೆ ಮೀಶೋನಲ್ಲೇ ತುಂಬ ರೀಸನಬಲ್ ಪ್ರೈಸ್ ಅಂತ ಅನಿಸುತ್ತೆ, ಅದು ಕಮ್ಮಿ ಬಜೆಟಲ್ಲಿ ಸಿಕ್ಕಿರುತ್ತೆ. ಸೊ ಈ ಥರ ನಾನು, because ನಾನು ಇವಾಗ ಸಲೂನ್ಗೆ ಹೋಗ್ತಾ ಇರೋದ್ರಿಂದ ಡೈಲಿ ನನಗೆ ಹೊಸ ಹೊಸ ಔಟ್ಫಿಟ್ನ ಟ್ರೈ ಮಾಡಬೇಕು ಅಂತ ಅನಿಸುತ್ತೆ. ಬೇರೆ ಬೇರೆ ಥರ ಔಟ್ಫಿಟ್ ಟ್ರೈ ಮಾಡೋಣ ಅಥವಾ ಡೈಲಿ ಬೇರೆ ಬೇರೆ ಹಾಕೊಂಡು ಹೋಗ್ಬೇಕಿರುತ್ತಲ್ಲ. ಸೊ ನಾನು one or two times, twice, thrice use ಮಾಡೋ ಅಷ್ಟು ಕ್ಲೋತ್ಸ್ನ ಏನು ಮಾಡ್ತೀನಿ ಅಂದರೆ ನಾನು ಈ ಆ್ಯಪ್ನಲ್ಲಿ ಆರ್ಡರ್ ಮಾಡ್ಕೊತೀನಿ. ಒಂದು ಬಂದು ರೀಸನಬಲ್ ಆಗಿರುತ್ತೆ ಆ್ಯಂಡ್ ನ್ಯೂಲಿ ಕಲೆಕ್ಷನ್ಸ್ ಕೂಡ ಆ್ಯಡ್ ಆಗ್ತಾ ಇರುತ್ತೆ ಅವಾಗ ಅವಾಗ. ಸೊ ಅದಕ್ಕೋಸ್ಕರ it's okay, ಕಮ್ಮಿ ಬಜೆಟಲ್ಲೂ ಇರಬೇಕು, ನಾವು ಚೆನ್ನಾಗೂ ಕಾಣಿಸ್ಬೇಕು, ರೀಸನಬಲ್ ಆಗಿ ತುಂಬ ಚೆನ್ನಾಗಿ ಹೆಂಗೆ ಕಾಣಿಸ್ಬೇಕು ಅಂತ ಏನಾದ್ರು, I mean ಚೆನ್ನಾಗಿ ಕಾಣಿಸ್ಬೇಕು ಅಂತ ಇದ್ದರೆ ನೀವು ಈ ಆ್ಯಪಲ್ಲಿ ಆರಾಮಾಗಿ ಕ್ಲೋತ್ಸ್ನ ಪರ್ಚೇಸ್ ಮಾಡ್ಬೋದು. ನನ್ನ ಪ್ರಕಾರ ತುಂಬ ಕಾಸ್ಟ್ಲಿ ಕ್ಲೋತ್ಸ್ ಅಥವಾ ಬ್ರ್ಯಾಂಡೆಡ್ ಕ್ಲೋತ್ಸ್ನ ನೀವು 10 ಸಲ ಹಾಕೊಳೋದಕ್ಕೂ, 10 ಸಲ ಹಾಕೊಳ್ಳೋದ್ರ ಬದಲು ಈ ಥರ ಕಮ್ಮಿ ಬಜೆಟಲ್ಲಿ ತೊಗೊಂಡು ಒಂದು ಸಲ, ಎರಡು ಸಲ, ಮೂರು ಸಲ ಯೂಸ್ ಮಾಡಿ ನೀವು ಯಾರಿಗಾದ್ರೂ ಕೊಡ್ಬೋದು ಅಥವಾ ಡಿಕ್ಲಟರ್ ಮಾಡಿ ಕೂಡ ಇಡ್ಬೋದು. ನಾನು ಆಲ್ಮೋಸ್ಟ್ ತುಂಬ ಕಮ್ಮಿ, ತುಂಬ ಹೈ ಬಜೆಟ್ ಅಂತ ಎಲ್ಲ ಹೋಗಲ್ಲ. ನಾನು ಅರೌಂಡ್ ಒಂದು ಬಟ್ಟೆ ತೊಗೊತೀನಿ ಅಂದರೆ ಒಂದು 2,000 ಇನ್ವೆಸ್ಟ್ ಮಾಡೋಕ್ಕೆ I am ready. ನಾನು ಅದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಲ್ಲ, ನಂಗೆ ಅದು ಇಷ್ಟನೂ ಆಗಲ್ಲ. Because ನಮ್ಮ ಹೆಣ್ಮಕ್ಳದ್ದು ಏನು ಪ್ರಾಬ್ಲಮ್ ಅಂತ ಅಂದರೆ ಒಂದ್ಸಲ ಹಾಕಿದ ಬಟ್ಟೆ ಇನ್ನೊಂದ್ಸಲ ಹಾಕೋಬಾರ್ದು ಅಥವಾ ಒಂದು ಇವೆಂಟಿಗೆ ಹಾಕೊಂಡು ಹೋಗಿದ್ದ ಬಟ್ಟೆನ ಬೇರೆ ಇವೆಂಟಿಗೆ ಹಾಕೊಂಡು ಹೋಗ್ಬಾರ್ದು ಅನ್ನೋ ಮೈಂಡ್ ಕಾನ್ಸೆಪ್ಟಲ್ಲೇ ಇರ್ತೀವಿ. ಸೊ ಆ ಥರ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಈ ಥರ ಚೂಸ್ ಮಾಡ್ತೀನಿ ಅಥವಾ ಈ ಥರ ಇಷ್ಟಪಡ್ತೀನಿ ನಾನು.
ನಾನು ಇವಾಗ ಇಲ್ಲಿರೋ ಕ್ಲೋತ್ಸ್ ಎಲ್ಲ ಆಲ್ಮೋಸ್ಟ್ ಒಂದು 500 ರುಪೀಸ್ ಒಳಗಡೆನೇ ಇರುತ್ತೆ. ಸೊ 500 ರುಪೀಸ್ ಒಳಗಡೆ ಇರೋದ್ರಿಂದ ಒಂದು ಸಲ, ಎರಡು ಸಲ, ಮೂರು ಸಲ ಹಾಕ್ಕೊಂಡು you can declutter it. So ಹಾಗಾಗಿ ನಾನು ತೊಗೊಂಡಿದ್ದೀನಿ. ವೆಸ್ಟರ್ನ್ ವೇರ್ ಕಲೆಕ್ಷನ್ಸ್ ಇದೆ ಆ್ಯಂಡ್ ಒಂದೆರಡು ಕುರ್ತಾ ಕೂಡ ಇದೆ, will show you. And ನನಗೆ ಇದ್ರ ಕೋಡ್ ಸಿಕ್ಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಆರ್ ಎಲ್ಸ್ ನಾನು ಇದ್ರ ಪ್ರೈಸ್ನೆಲ್ಲಾನು ನಾನು ಇಲ್ಲಿ ಮೆನ್ಷನ್ ಮಾಡಿ ಹಾಕಿರ್ತೀನಿ ಸ್ಕ್ರೀನ್ ಮೇಲೆ. ನೀವು ಹೋಗಿ ಚೆಕ್ಔಟ್ ಮಾಡ್ಕೋಬೋದು. ಆರ್ ಎಲ್ಸ್ ನೀವು ಸ್ಕ್ರೀನ್ಶಾಟ್ ಕೂಡ ತೆಗೆದು ಅಲ್ಲಿ ಹೋಗಿ ಇಮೇಜ್ನ ಅಪ್ಲೋಡ್ ಮಾಡಿದ್ರೆ ನಿಮಗೆ ಈ ಪ್ರಾಡಕ್ಟ್ ಸಿಗುತ್ತೆ. ಸೊ ಯಾವುದೇ ರೀತಿ ಪ್ರಮೋಷ್ನಲ್ ವಿಡಿಯೋ ಅಲ್ಲ, ಪ್ರಮೋಟ್ ಮಾಡ್ತಾ ಇಲ್ಲ. ಸೊ ಜಸ್ಟ್ ನನಗೆ ಹೇಳಬೇಕು ಅಂತ ಅನಿಸ್ತು ಆ್ಯಂಡ್ ತುಂಬ ಆಫೀಸ್ ಗೋಯಿಂಗ್ ಅಥವಾ ವರ್ಕಿಂಗ್ ವುಮೆನ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಯಾ, ಮೊದಲನೇದಾಗಿ ನಾನಿಲ್ಲಿ ಒಂದು ಜೀನ್ಸ್ ಪ್ಯಾಂಟ್ನ ತೋರಿಸ್ತಾ ಇದ್ದೀನಿ. So black colour jeans. Trust me, ನಿಜವಾಗ್ಲೂ ಕ್ವಾಲಿಟಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಆಗಿರ್ಬೋದು ಅಥವಾ ಈ ಮೆಟೀರಿಯಲ್ ಕ್ವಾಲಿಟಿ ಜೊತೆಗೆ ಇದ್ರ ಜಿಪ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ನಂಗಂತೂ ತುಂಬ ಇಷ್ಟ ಆಯಿತು. ಬಟನ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಫಿಟ್ಟಾಗಿ ಕುತ್ಕೊಳ್ಳುತ್ತೆ, ತುಂಬ ಕಾಂಫಿ ಆಗಿದೆ. ಸೊ ಯಾರಾದರೂ ಆಫೀಸ್ ಗೋಯಿಂಗ್ ಅವರು ಇದ್ದರೆ ನೀವು ಈ ಜೀನ್ಸ್ನ ಆರಾಮಾಗಿ ತೊಗೊಳ್ಬೋದು. It's like cargo wide pant ಅಂತ ಹೇಳ್ತೀವಲ್ವಾ, ವೈಡ್ ಲೆಗ್ ಪ್ಯಾಂಟ್ ಅಥವಾ ಕಾರ್ಗೋ ಅಂತ ಹೇಳ್ತೀವಲ್ಲ ಆ ಥರ. ಬಟ್ ಇದ್ರಲ್ಲಿ ನಮಗೆ ಪಾಕೆಟ್ಸ್ ನಾರ್ಮಲ್ ರೆಗ್ಯುಲರ್ ಪಾಕೆಟ್ ಸಿಗುತ್ತೆ, ಬಟ್ ಕೆಳಗಡೆ ಮಾತ್ರ ವೈಡ್ ಲೆಂತ್ ಲೆಗ್ ಇರುತ್ತೆ. ಸೊ ಇದೊಂದು, ಇದನ್ನು ಆಲ್ರೆಡಿ ನಾನು ಒಂದ್ಸಲ ಯೂಸ್ ಮಾಡಿದ್ದೀನಿ ಅಂತ, ತುಂಬ ಚೆನ್ನಾಗಿದೆ, ತುಂಬ ಕಂಫರ್ಟಬಲ್ ಆಗಿ ಕೂಡ ಇದೆ. ಸೊ ಅದಾದ್ಮೇಲೆ ನೆಕ್ಸ್ಟು ಈ ಒಂದು ಟಾಪ್ ಆಯಿತಾ. So western wear jeans top ಆಗಿರ್ಬೋದು, ಸ್ಕರ್ಟ್ ಟಾಪ್, ಶಾರ್ಟ್ಸ್ ಟಾಪ್, ಯಾವ ಥರ ಬೇಕಾದರೂ ಯೂಸ್ ಮಾಡ್ಬೋದು ನೀವು ಇದನ್ನು. ಸೊ ಇದು ಕ್ಲಾತ್ ಬಂದು ಪ್ರಾಪರ್ ಆಗಿ ಇದು ಕಾಟನ್ ಅಲ್ಲ ಅಥವಾ ಪಾಲಿಸ್ಟರ್ ಅಲ್ಲ, ಕಾಟನ್ ಪಾಲಿಸ್ಟರ್ ಎರಡೂ ಮಿಕ್ಸ್, ಪಾಲಿ ಕಾಟನ್ ಅಂತ ಹೇಳ್ತೀವಲ್ಲ ಆ ಥರ. ಸೊ ಹಿಂದೆಗಡೆ ಈ ಥರ ಟ್ಯಾಗ್ ಕೂಡ ಕೊಟ್ಟಿದ್ದಾರೆ. ನನಗೆ ಈ ಟ್ಯಾಗ್ ಇಷ್ಟ ಆಗಲಿಲ್ಲ, ಬಟ್ ಲುಕ್ ವೈಸ್ ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಹೇಳ್ಬಿಟ್ಟು ತೊಗೊಂಡೆ ನಾನು ಇದನ್ನು. ನೆಕ್ಸ್ಟ್ ಅದಾದಮೇಲೆ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗಿದ್ದ ಟಾಪ್ ಇದು, ಶರ್ಟ್ ಆಯಿತಾ. ತುಂಬ ಸಖತ್ತಾಗಿ ಕ್ಲಾಸಿ ಲುಕ್ ಕೊಡುತ್ತೆ. ಆ್ಯಂಡ್ ಇಲ್ಲಿ ಈ ಥರ ಸ್ಲೀವ್ಸ್ ಕೂಡ ಇದೆ. ಆ್ಯಂಡ್ ಹಿಂದೆಗಡೆನೂ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಹಾಕ್ಕೊಂಡು ಕೂಡ ಟ್ರಯಲ್ ಮಾಡಿದೆ ನಾನು, ತುಂಬ ಸಖತ್ತಾಗಿ ಅಂತ ಅನಿಸ್ತಾ ಇತ್ತು ನನಗಂತೂ. ಲಿಟ್ರಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಡ್ಯೂಯಲ್ ಶೇಡ್ಸಲ್ಲಿ ಬರುತ್ತೆ, ತ್ರೀ ಶೇಡ್ಸಲ್ಲಿ ಬರುತ್ತೆ, ಡ್ಯೂಯಲ್ ಶೇಡ್ಸ್ ಅಲ್ಲ ಇಲ್ಲಿ, ಸಾರಿ ಏನು ಡಾರ್ಕ್ ಬ್ಲೂ ಆ್ಯಂಡ್ ಆದ್ಮೇಲೆ ಸ್ವಲ್ಪ ಲೈಟ್ ಇದೆ ಆ್ಯಂಡ್ ಮಧ್ಯ ಮಧ್ಯ ವೈಟ್ ಕೂಡ ಇದೆ. ಮೂರು ಶೇಡ್ಸಲ್ಲಿ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ ಇದು. ಸೊ ಇದ್ರ ಕೆಳಗಡೆ ಶಾರ್ಟ್ಸ್ ಆದರೂ ಹಾಕೊಬೋದು ಅಥವಾ ಡೆನಿಮ್ ಜೀನ್ಸ್ ಆದರೂ ಹಾಕೊಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ್ಯಂಡ್ ಚೆನ್ನಾಗಿ ಕೂಡ ಇದೆ. ಮೆಟೀರಿಯಲ್ ತುಂಬ ಸಾಫ್ಟ್ ಆಗಿದೆ, ಇದು ಕಾಟನ್ ಮೆಟೀರಿಯಲು.
ಆ್ಯಂಡ್ ಈ ಒಂದು ಟಾಪ್ ಬಂದು ತುಂಬ ಹಳೇ ಟಾಪು. ನಾನು ಇದನ್ನು ಒಂದ್ಸಲನೂ ಯೂಸೇ ಮಾಡಿಲ್ಲ. ಅದು ಇವಾಗ ಹಾಲ್ ಮಾಡೋಣ ಅಂತ ಅಂದ್ಕೊಂಡಾಗ ಇದು ಕಣ್ಣಿಗೆ ಬಿತ್ತು, ಸೊ ಹಾಗಾಗಿ ತೊಗೊಂಡೆ ಅಷ್ಟೇ. ಇದೆಲ್ಲ ಅರೌಂಡ್ 300 ರುಪೀಸ್ ಏನೋ ಅಷ್ಟೇ ಇದು. ಇದ್ರ ಲಿಂಕು ಅಥವಾ ಇದ್ರ ಬಜೆಟ್ ನನಗೆ ಗೊತ್ತಾಗೋಕ್ಕೆ ಚಾನ್ಸೇ ಇಲ್ಲ, because ತುಂಬ ಹಳೇದಂದರೆ ಹಳೇದು. ಈ ಥರ ಇದೆ ಟೈಯಿಂಗ್ ಇದು. ಇಲ್ಲಿ ಬಟನ್ಸ್ ಎಲ್ಲ ಏನೂ ಸಿಗಲ್ಲ ನಿಮಗೆ, ಜಸ್ಟ್ ಇದನ್ನು ಟೈ ಮಾಡ್ಕೊಳ್ಳೋದಷ್ಟೇ. ಇದು ವೆಸ್ಟರ್ನ್ ಔಟ್ಫಿಟ್ಟಿಗೆ ಸೂಟ್ ಆಗುತ್ತೆ ಇದು. ಇದು ಪ್ರೈಸ್ ಬಂದು 300 ಒಳಗಡೆ ಇರಬೇಕು ಎಕ್ಸಾಕ್ಟ್. ನೆಕ್ಸ್ಟು ಈ ಒಂದು ಟ್ಯಾಂಕ್ ಟಾಪ್ ಅಥವಾ ಟೀ ಶರ್ಟ್ ಏನಾದರೂ ಹೇಳ್ಬೋದು, ಮಲ್ಟಿಪಲ್ ಕಲರಲ್ಲಿ ಇದೆ ಇದು. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಇದ್ರ ಪ್ರೈಸ್ ಕೇಳಿದ್ರೆ ನೀವೇ ಬೆಚ್ಚ ಬೀಳ್ತೀರಾ. 179 ರುಪೀಸ್ ಅಷ್ಟೇ. ತುಂಬ ಕಮ್ಮಿ ಬಜೆಟಲ್ಲಿ, ತುಂಬ ಕಮ್ಮಿ ಪ್ರೈಸಲ್ಲಿ ಸಖತ್ತಾಗಿರೋ ಬಟ್ಟೆ ಸಿಕ್ಕಿದೆ. ಸಖತ್ತಾಗಿ ಕ್ವಾಲಿಟಿ ಇದೆ ಇದಂತೂ. ಆ್ಯಂಡ್ ಹಾಕೊಂಡಾಗ ಕೂಡ ತುಂಬ ಚೆನ್ನಾಗಿ ಅನ್ಸುತ್ತೆ. ಸೊ ಟ್ಯಾಂಕ್ ಟಾಪ್ ಆರಾಮಾಗಿ ಆಫೀಸ್ ಗೋಯಿಂಗ್ ಇರ್ಬೋದು, ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಅದು ಚಿಕ್ಕ ಮಕ್ಕಳು ಕೂಡ ಯೂಸ್ ಮಾಡ್ಕೊಬೋದು, ಮನೇಲೂ ಯೂಸ್ ಮಾಡ್ಕೊಬೋದು. ತುಂಬ ಚೆನ್ನಾಗಿದೆ ಅದು. ಜಸ್ಟ್ ನಂಗೆ ಅದು ನೆನಪಿದೆ, because ತುಂಬ ಕಮ್ಮಿ ಸಿಕ್ತಲ್ಲ ಅಂತ ಹೇಳ್ಬಿಟ್ಟು ನೆನಪಲ್ಲೇ ಇಟ್ಕೊಂಡಿದ್ದೆ. 179 ರುಪೀಸ್ ಅಷ್ಟೇ ಅದು ಬಟ್ಟೆ. ಸೊ ಈ ಒಂದು ಟಾಪ್ ಬಂದು ಕ್ರೋಶೆಟ್ ಅಂತ ಹೇಳ್ತೀವಲ್ಲ, ಅಂದರೆ ಉಲ್ಲನಲ್ಲಿ ನೇಯ್ದಿರುವಂಥ ಒಂದು ಕ್ಲಾತ್ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಸಖತ್ತಾಗಿ ಲುಕ್ ಕೊಡುತ್ತೆ. And I love it guys, trust me, ತುಂಬ ಚೆನ್ನಾಗಿದೆ. ಇದು 300 ರುಪೀಸ್ ಅಷ್ಟೇ. 289 ರುಪೀಸು ಅಥವಾ 298 ರುಪೀಸೋ ಏನೋ ನೆನಪಿಲ್ಲ ಸರಿಯಾಗಿ, ನಾನು ಇಲ್ಲಿ ಹಾಕ್ತೀನಿ. ಸಖತ್ತಾಗಿದೆ, ಮಸ್ತಿದೆ ಗೈಸ್. ಆ್ಯಂಡ್ ನೆಕ್ಸ್ಟು ಈ ಟಾಪ್ ಆಲ್ಮೋಸ್ಟ್ ಎಲ್ಲರ ಹತ್ರ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಈ ಥರ ಒಬ್ಬರು ಇನ್ಫ್ಲೂಯೆನ್ಸರ್ ಅಥವಾ ಈ ಥರ ಹಾಲ್ ಮಾಡಿರೋ ವಿಡಿಯೋನ ನೋಡಿ ತೊಗೊಂಡಿದ್ದು. ಇದು ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ, ತುಂಬ ಸಖತ್ತಾಗಿ ಲುಕ್ ಕೊಡುತ್ತೆ. ಇದು ಅರೌಂಡ್ 250 ರುಪೀಸ್ ಅಷ್ಟೇ. ಆ್ಯಂಡ್ ಇಲ್ಲಿ ಜಿಪ್ ಕೂಡ ಕೊಟ್ಟಿದ್ದಾರೆ, ಇಲ್ಲಿ ಸೈಡಲ್ಲಿ ಜಿಪ್ ಇದೆ. ನಿಮ್ಗೆಲ್ಲೂ ಫ್ರಂಟ್ ಆ್ಯಂಡ್ ಬ್ಯಾಕ್ ಎಲ್ಲೂ ಇದು ಸಿಗಲ್ಲ, ಬಟನ್ ಆಗಿರ್ಬೋದು, ಜಿಪ್ ಆಗಿರ್ಬೋದು ಏನು, ಬಟ್ ಸೈಡಲ್ಲಿ ಲೆಫ್ಟ್ ಸೈಡಲ್ಲಿ ನಿಮಗೆ ಒಂದು ಜಿಪ್ ಸಿಗುತ್ತೆ. ನೆಕ್ಸ್ಟ್ ಅದಾದಮೇಲೆ ಈ ಥರ ಇನ್ನರ್ಸ್ ಅಥವಾ ಸಿಮ್ಮಿ ಏನು ಹೇಳ್ತೀವೋ ಅದು ಟ್ಯಾಂಕ್ ಟಾಪ್ ಅಂತಲೂ ಹೇಳ್ಬೋದು, ಸ್ಲೀವ್ಲೆಸ್ ಟ್ಯಾಂಕ್ ಟಾಪ್ ಅಂತಲೂ ಹೇಳ್ಬೋದು. ಇದನ್ನು ತೊಗೊಂಡಿದ್ದ ರೀಸನ್ ಬಂದು ನಾನು ಈ ಥರ ಮುಂಚೆ ತೋರಿಸ್ದೆ ಅಲ್ಲ, ಇದು ಇದಕ್ಕೆ ಹಾಕೊಳಕ್ಕೆ ಅಂತ ಹೇಳ್ಬಿಟ್ಟು ಇದನ್ನ ತರಿಸಿದ್ದು ನಾನು. Because ಇದ್ರಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಹೋಲ್ಸ್ ಇರೋದ್ರಿಂದ ಒಳಗಡೆ ಹಾಕಿರೋದು ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಜೊತೆ ಮ್ಯಾಚ್ ಮಾಡೋಣ ಅಂತ ಹೇಳಿ ಈ ಥರ ತರಿಸ್ದೆ. ಕ್ವಾಲಿಟಿನೂ ಇದ್ರೂ ಕೂಡ ತುಂಬ ಚೆನ್ನಾಗಿದೆ, ತುಂಬ ಬಾಳಿಕೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ತುಂಬ ಚೆನ್ನಾಗೂ ಕೂಡ ಇದೆ. ಸೊ ಇದ್ರಲ್ಲಿ ವೈಟ್ ಆ್ಯಂಡ್ ಬ್ಲ್ಯಾಕ್ ಎರಡೂ ತರಿಸ್ಕೊಂಡೆ ನಾನು. ಆ್ಯಂಡ್ ಅದಾದಮೇಲೆ ಈ ಥರ ಟ್ಯಾಂಕ್ ಟಾಪು. ಸೊ ಇದು ಕೂಡ ನಮಗೆ ಅರೌಂಡ್ 200 ರುಪೀಸ್ ಒಳಗಡೆ ಸಿಗುತ್ತೆ. ಇದು ಕೂಡ ಬ್ಲ್ಯಾಕ್ ಆ್ಯಂಡ್ ವೈಟ್ ತರಿಸ್ಕೊಂಡೆ. ಈ ಥರ ಇದ್ರ ಒಳಗಡೆ ಇದನ್ನು ಹಾಕ್ಕೊಂಡು ಮೇಲ್ಗಡೆ ಬೇಕಿದ್ರೆ ಯಾವ್ದಾದ್ರು ಶರ್ಟ್ ಆದರೂ ಹಾಕ್ಕೊಳ್ಬೋದು ಅಥವಾ ಜಾಕೆಟ್ ಏನಾದರೂ ಹಾಕ್ಕೊಬೋದು ಅಂತ ಹೇಳ್ಬಿಟ್ಟು ಇದನ್ನು ತರಿಸ್ಕೊಂಡೆ. ಇದ್ರದ್ದು ಕ್ವಾಲಿಟಿ ಅಂತೂ ಅಮೇಝಿಂಗ್ ಆಗಿದೆ. ಸೊ ನೆಕ್ಸ್ಟ್ ಅದಾದಮೇಲೆ ರೀಸೆಂಟ್ ಪರ್ಚೇಸ್ ಅಂತಂದರೆ ಇದೆ. ಇದು ನಾರ್ಮಲ್ ಆಗಿ ಇಂಡಿಯನ್ ಕುರ್ತಾ ಅಥವಾ ಕುರ್ತಾ ಟಾಪ್ಸ್ ಅಂತ ಹೇಳ್ತೀವಲ್ಲ, ಅದು ನನಗೆ ಮೋಸ್ಟ್ ಇಂಪಾರ್ಟೆಂಟಾಗಿ ಬೇಕಾಗಿದ್ದಿದ್ದು ಕಾಟನ್, because summer ಆಗಿದ್ರಿಂದ ಕಾಟನ್ ಕ್ಲಾತ್ಸ್ ಏನು ಹೇಳ್ತಾರೆ, ಮಸ್ಟ್ ಬೈ ಅಥವಾ ಮಸ್ಟ್ ಆ್ಯಂಡ್ should ಇರಲೇಬೇಕು ಅನ್ನೋ ಥರ. ನನಗೆ ಸಮ್ಮರಲ್ಲಿ ಸ್ವೆಟ್ ಆಗೋದು ಜಾಸ್ತಿ ಅಲ್ಲ, ಸೊ ಬೇರೆ ಕ್ಲಾತ್ ಹಾಕೊಂಡ್ರೆ ಇನ್ನೂ ಸ್ವೆಟ್ ಆಗ್ತದೆ. ಅದ್ರ ಬದಲು ಈ ಥರ ಕಾಟನ್ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ ಆ್ಯಂಡ್ ತುಂಬ ಬೆಸ್ಟ್ ನಮ್ಮ ಸ್ಕಿನ್ಗೆ ಅಂತ ಹೇಳ್ಬಿಟ್ಟು ತೊಗೊಂಡೆ. ಆ್ಯಂಡ್ ಇದ್ರಲ್ಲಿ ಪರ್ಟಿಕ್ಯುಲರಾಗಿ ನನಗೆ ಇಷ್ಟ ಆಗಿದ್ದು ಬಂದು ಈ ಥರ ಸ್ಲೀವ್ಸು ವಿ ಕಟ್ ಆಗಿರೋದ್ರಿಂದ ಈ ಸ್ಲೀವ್ಸ್ ನಂಗೆ ತುಂಬ ಇಷ್ಟ ಆಗಿ ತೊಗೊಂಡಿದ್ದು. ಇದು ಕೂಡ 300 ರುಪೀಸ್ ಒಳಗಡೆನೆ. ತುಂಬ ಸಖತ್ ಅಂದರೆ ಸಖತ್ ಲುಕ್ ಕೊಡುತ್ತೆ. ನಾನು ಇದು ಒಂದ್ಸಲನೂ ಹಾಕಿ ಟ್ರೈ ಮಾಡಿಲ್ಲ. ಜಸ್ಟ್ ಟ್ರಯಲ್ ಮಾಡುವಾಗ ಇದನ್ನು ವಾಶ್ ಮಾಡಿ ಜಸ್ಟ್ ಟ್ರಯಲ್ ಮಾಡಿದೆ ಅಷ್ಟೇ, ಹೇಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ಯಾವುದೇ ಬಟ್ಟೆ ತೊಗೊಂಡ್ರು ಎಲ್ರಿಗೂ ನಾನು ಏನು ಹೇಳ್ತೀನಿ ಅಂತಂದರೆ, ವಾಶ್ ಮಾಡಿ ಅದಾದಮೇಲೆ ಹಾಕ್ಕೊಳ್ಳಿ, ವಾಶ್ ಮಾಡಿ ಐರನ್ ಮಾಡಿ ಅದಾದಮೇಲೆ ಹಾಕ್ಕೊಳ್ಳಿ. Because skin allergies ಬೇಗ ಸ್ಪ್ರೆಡ್ ಆಗುತ್ತೆ. ಆ್ಯಂಡ್ ಇವಾಗ ಯಾರಾದರೂ ಟ್ರಯಲ್ ಮಾಡಿರ್ತಾರೆ, ಅವ್ರಿಗೆ ಇಷ್ಟ ಆಗಿಲ್ಲ ಅಂತಂದರೆ ರಿಟರ್ನ್ ಹಾಕಿರ್ತಾರೆ. ಈ ಥರ ಎಲ್ಲ ಆಗಬಾರ್ದು. ರಿಟರ್ನ್ ಹಾಕಿರ್ತಾರಲ್ಲ, ಸೊ ಅವ್ರಿಗೆ ಏನಾದ್ರು ಸ್ಕಿನ್ ಪ್ರಾಬ್ಲಮ್ ಇದ್ದರೆ ನಮಗೂ ಹಾಗೆ ಸ್ಪ್ರೆಡ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಎಲ್ಲ ಆಗಬಾರ್ದು ಅಂದರೆ ಬಟ್ಟೆನ ನಿಮ್ಗೆ ಇಷ್ಟ ಆದರೆ ಅಥವಾ ನಿಮಗೆ ಚೆನ್ನಾಗಿದೆ ಅಂತ ಅನ್ಸಿದ್ರೆ, ಇಟ್ಕೊತೀನಿ ಅಂತ ಅನ್ಸಿದ್ರೆ ಪ್ಲೀಸ್ ವಾಶ್ ಮಾಡಿ, ಅದಾದಮೇಲೆ ಐರನ್ ಮಾಡಿ, ಅದಾದಮೇಲೆ ಹಾಕ್ಕೊಳ್ಳಿ. ನಾನು ಯಾವಾಗಲೂ ಹಾಗೇನೆ ಮಾಡೋದು, ಯಾವ ಬಟ್ಟೆ ಆದರೂ ಅಷ್ಟೇ. ಬಟ್ ನಂಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ತಂದ ತಕ್ಷಣ ವಾಶ್ ಮಾಡಿ ಐರನ್ ಮಾಡಿ ಹಾಕ್ಕೊತೀನಿ. ಆ್ಯಂಡ್ ನನ್ನ ಮೋಸ್ಟ್ ಫೇವ್ರೇಟ್ ಡ್ರೆಸ್ ಇದು, ವೆಸ್ಟರ್ನ್ ವೇರ್ ಫ್ರಾಕ್ ಅಥವಾ ಮ್ಯಾಕ್ಸಿ ಅಂತ ಹೇಳ್ಬೋದು ಆ ಡ್ರೆಸ್ ಇದು. ಇದನ್ನು ತೊಗೊಂಡು ಆಲ್ಮೋಸ್ಟ್ ಒಂದು 3 ವರ್ಷ ಆಗಿದೆ. ಯಾ, 3 ವರ್ಷ ಆಗಿದೆ. 2023ನಲ್ಲಿ ತೊಗೊಂಡಿದ್ದು ನಾನು, ವೆನ್ ನಾನು ಸಲೂನ್ ಓಪನ್ ಮಾಡಿದಾಗ. ಸಾರಿ, ಯಾ, ಅದಕ್ಕಿಂತ ಮುಂಚೆ ತೊಗೊಂಡಿದ್ದು, ಒಂದು 2.5 ಇಯರ್ಸ್ ಆಗಿದೆ. ಸೊ ಇದರಲ್ಲಿ ತುಂಬ ಸಖತ್ತಿರೋ ಮ್ಯಾಟರ್ ಏನು ಅಂದರೆ ಈ ಥರ ಹಿಂದೆಗಡೆ ಟ್ಯಾಗ್ ಮಾಡ್ಕೊಳ್ಳೋದು ಬೋ ಥರ. ನಂಗೆ ಇದಿಷ್ಟ ಆಗಿ ತೊಗೊಂಡೆ ಅಷ್ಟೇ. ಬಟ್ ಇದನ್ನ ಒಂದ್ಸಲನೂ ವೇರ್ ಮಾಡಿಲ್ಲ, ಮಾಡಬೇಕು, ಯಾವಾಗ ಮಾಡ್ತೀನಿ ಅಂತ ಗೊತ್ತಿಲ್ಲ. ಆ್ಯಂಡ್ ಅದಾದಮೇಲೆ ಸ್ಕರ್ಟ್ ಇದು. ನನ್ನ ಹತ್ರ ಸ್ಕರ್ಟ್ಸ್ ತುಂಬ ಇದ್ದಾವೆ, ಬಟ್ ಸ್ವಲ್ಪ ತೊಗೊಂಡಿದ್ದೀನಿ ಅಷ್ಟೇ. ಸೊ ಈ ಸ್ಕರ್ಟು ಅಷ್ಟೇ, 298 ರುಪೀಸ್ ಏನೋ ಅಷ್ಟೇ. ಬಟ್ ತುಂಬ ಚೆನ್ನಾಗಿದೆ. ಪಾಲಿ ಕಾಟನ್ ಅಥವಾ ಥಿಕ್ ಪಾಲಿಸ್ಟರ್ ಕಾಟನ್ ಇರಬೇಕು ಇದು. ಇದನ್ನು ಹೆಂಗೆ ಬೇಕಂಗೆ ಅಡ್ಜಸ್ಟ್ ಮಾಡ್ಕೊಬೋದು. ಚಿಕ್ಕ ಬೇಕಂದ್ರೆ ಚಿಕ್ಕ, ದೊಡ್ಡ ಬೇಕಂದ್ರೆ ದೊಡ್ಡ ಅಡ್ಜಸ್ಟ್ ಮಾಡ್ಕೊಬೋದು. ನೋಡೋಕ್ಕೂ ತುಂಬ ಸಖತ್ ಅನ್ಸುತ್ತೆ, ತುಂಬ ಮಾಡ್ರನ್ ಆಗಂತ ಅನ್ಸುತ್ತೆ. ಸೊ ಇದ್ರ ಜೊತೆಗೆ ನಾನು ಅವಾಗಲೇ ತೋರಿಸಿದ್ದು ಅಂತ ಕ್ರಾಪ್ ಟಾಪ್ಸ್ನ ಮ್ಯಾಚ್ ಮಾಡಿಕೊಂಡು ಹಾಕೋಬೋದು. ಆ್ಯಂಡ್ ಇದು ಕೂಡ ನನ್ನ ಫೇವ್ರೇಟ್ ಆಯಿತಾ. ಇದು ಹೆಂಗಂದರೆ ಸ್ಕರ್ಟ್ ಕಮ್ ಶಾರ್ಟ್ಸ್ ಅಂತ ಹೇಳ್ಬೋದು. ಹಿಂದೆಗಡೆ ನೋಡಿದ್ರೆ ಶಾರ್ಟ್ಸ್ ಅಂತ ಅನ್ಸುತ್ತೆ, ಬಟ್ ಮುಂದೆಗಡೆ ನೋಡಿದ್ರೆ ಇದು ಏನೋ ಸ್ಕರ್ಟ್ ಅಂತ ಅನ್ಸುತ್ತೆ. ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು ಇದು. ಇದು 300 ರುಪೀಸ್ ಅಷ್ಟೇ. ಇದರಲ್ಲಿ ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇತ್ತು, ಕಲರ್ಸ್ ಇತ್ತು. ಬಟ್ ನಂಗೆ ಇದು ಯಾಕೋ ಇಷ್ಟ ಆಯಿತು ವೈಟ್ ಕಲರ್ ಅಂತ ಹೇಳ್ಬಿಟ್ಟು ಇದು ಬೇರೆ ಕಲರ್ನ ಮ್ಯಾಚ್ ಮಾಡ್ಕೊಳ್ಳೋಣ ಅಂತೇಳಿ ಇದನ್ನು ತೊಗೊಂಡೆ. ಆ್ಯಂಡ್ ಇದನ್ನೆಲ್ಲ ಹಾಕಿ ಟ್ರಯಲ್ ಮಾಡಿ ಒಂದೊಂದು ಫೋಟೋ ಕೂಡ ತೊಗೊಂಡಿದ್ದೀನಿ, ಬಟ್ ಅವಾಗ ಚೆನ್ನಾಗಿ ರೆಡಿ ಆಗಿರಲಿಲ್ಲ. ಆ್ಯಂಡ್ ಇದು ಡೆನಿಮ್ ಸ್ಕರ್ಟ್, ಇದು ನನ್ನ ಬರ್ಡೇನಲ್ಲಿ ಹಾಕಿದ್ದೆ.
ಇದು ಕೂಡ ತುಂಬ ಚೆನ್ನಾಗಿದೆ. ಇದು ಒಂದು 400 ರುಪೀಸ್ ಒಳಗಡೆ ಅಷ್ಟೇ ಇದು. ಬಟ್ ಇದು ಕೂಡ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಆಗಿರ್ಬೋದು, ಕಲರ್ ಆಗಿರ್ಬೋದು, ಮೆಟೀರಿಯಲ್ ಎಲ್ಲ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಕೂಡ ತುಂಬ ಹಳೇದಂದರೆ ಹಳೇದು ಸ್ಕರ್ಟ್ ಇದು. ಅರೌಂಡ್ ಇದಕ್ಕೊಂದು 3 ವರ್ಷನಾದರೂ ಆಗಿದೆ. ಬಟ್ ಇದನ್ನು ಇದೊಂದೇ ಸಲ ಹಾಕ್ಕೊಂಡಿರೋದು ನಾನು. ಇದು ಈ ಥರ ನೈಟ್ ಫಂಕ್ಷನ್ಸ್ಗೆ ಏನಾದರೂ ಹೋದರೆ ಇದು ಮೇಲ್ಗಡೆ ನೀಟಾಗಿ ಒಂದು ವೈಟ್ ಕಲರ್ ಶರ್ಟ್ ಹಾಕ್ಕೊಂಡು ಒಂದು ಸ್ವಲ್ಪ ಜ್ಯುವೆಲ್ರೀಸ್ ಎಲ್ಲ ಆ್ಯಡ್ ಮಾಡಿ ಹಾಕ್ಕೊಂಡು ಹೋದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಅದಾದಮೇಲೆ ಇದು ಡೆನಿಮ್ದು ಜಾಕೆಟು. ನನಗೆ ತುಂಬ ಬೇಕಾಗಿದ್ದಿದ್ದು ಜಾಕೆಟ್ ಇದು. ರೀಸೆಂಟಾಗಿ ಪರ್ಚೇಸ್ ಮಾಡಿದ್ದು. ತುಂಬ ಕ್ವಾಲಿಟಿನೂ ಚೆನ್ನಾಗಿದೆ. ಆ್ಯಂಡ್ ಸ್ವಲ್ಪ ಅಂದರೆ ಇದು ಏನು ಹೇಳ್ತಾರೆ, ಬ್ರ್ಯಾಂಡೆಡ್ ಕ್ಲೋತ್ಸ್ ಅಂತ ಅನಿಸುತ್ತೆ ಇದು. ಸ್ವಲ್ಪ ಶೇಡೆಡ್ ಇದೆ, ಚೆನ್ನಾಗಿದೆ. ಆ್ಯಂಡ್ ಅದಾದಮೇಲೆ ಇನ್ನೊಂದು ಮ್ಯಾಕ್ಸಿ ಡ್ರೆಸ್ ಇದು. ಸೊ ಈ ಮ್ಯಾಕ್ಸಿ ಡ್ರೆಸ್ ಬಂದು ನಿಮಗೆ ಒಂದು 400 ರುಪೀಸ್ ಒಳಗಡೆ ಸಿಗುತ್ತೆ. ವಿ ಕಟ್ಟಲ್ಲಿದೆ. ಬಟ್ ಒನ್ ಡಿಫಾಲ್ಟ್ ಏನಂದರೆ ಇದ್ರೊಳಗಡೆ ಲೈನಿಂಗ್ ಇಲ್ಲ. ನಾನು ಲೈನಿಂಗ್ ಹಾಕ್ಸ್ಕೊಬೇಕು ಅಮ್ಮನ ಹತ್ರ. ಬಟ್ ಪ್ರೈಸ್ ವೈಸ್ ಓಕೆ, ತುಂಬ ಕಾಟನ್ ಚೆನ್ನಾಗಿರೋದ್ರಿಂದ you can use it. ಇದ್ರ ಟೈಯಿಂಗ್ ಇದೆ ಇದು. ಈ ಸಮ್ಮರ್ಗಂತೂ ಮಸ್ಟ್ have ಈ ಥರ ಕ್ಲೋತ್ಸ್ ಎಲ್ಲ. ಸಿಕ್ಕಾಪಟ್ಟೆ ಶೆಕೆ ಇರೋದ್ರಿಂದ ಆರಾಮಾಗಿ ವೇರ್ ಮಾಡ್ಬೋದು. ಬಟ್ ಡಿಫಾಲ್ಟ್ ಬಂದು ಇದ್ರೊಳಗಡೆ ಲೈನಿಂಗ್ ಇಲ್ಲದೆ ಇರೋದ್ರೆ ಒಂದು ದೊಡ್ಡ ಪ್ರಾಬ್ಲಮ್ಮು. ಬಟ್ ಲೈನಿಂಗ್ ಹಾಕ್ಸ್ಕೊಂಡ್ರೆ ಟೈಲರ್, ಚೆನ್ನಾಗಿರೋ ಟೈಲರ್ ಹತ್ರ ಆರಾಮಾಗಿ ನೀವು ಇದನ್ನು ಯೂಸ್ ಮಾಡ್ಕೊಬೋದು. ಬಟ್ ನನಗೆ ಅಮ್ಮ ಹಾಕ್ಕೊಡೋದ್ರಿಂದ ಇಟ್ಕೊಂಡಿದ್ದೀನಿ ಅಷ್ಟೇ. ಸೊ ನೆಕ್ಸ್ಟ್ ಅದಾದಮೇಲೆ, ಉಲ್ಟಾ ಮಡ್ಚ್ಬಿಟ್ಟೆ. ಸೊ ನೆಕ್ಸ್ಟ್ ಅದಾದಮೇಲೆ ಈ ಒಂದು ಏನು ಕುರ್ತಾ, ಅಂಬ್ರೆಲಾ ಟಾಪ್ಸ್ ಅಂತ ಹೇಳ್ತೀವಲ್ಲ, ಆ ಥರ ಟಾಪ್ ಇದು. ಇದು ಆ್ಯಕ್ಚುಲಿ ತುಂಬ ಉದ್ದ ಇತ್ತು ಆಯಿತಾ, ನನಗೆ ಫ್ಲೋರ್ ಲೆಂತ್ ಬರೋದು, ಅದಕ್ಕೋಸ್ಕರ ಕಟ್ ಮಾಡಿಸಿ ಶಾರ್ಟ್ ಮಾಡಿಸ್ಕೊಂಡಿದ್ದೀನಿ. ಆ್ಯಂಡ್ ಸ್ಲೀವ್ಸ್ ಕೂಡ ಫುಲ್ ಆರ್ಮ್ ಸ್ಲೀವ್ಸ್ ಬರ್ತಾ ಇತ್ತು. ನಾನು ಅದಕ್ಕೆ ಸ್ವಲ್ಪ ಕಟ್ ಮಾಡಿಸಿ ಇಲ್ಲಿಗೆ ತೊಗೊಂಡು ಬಂದಿದ್ದೀನಿ, ಕ್ವಾರ್ಟರ್ ಸ್ಲೀವ್ಸ್ ಮಾಡಿಸ್ಕೊಂಡಿದ್ದೀನಿ. ಆ್ಯಂಡ್ ಇದರಲ್ಲಿ ಎಂಬ್ರಾಯ್ಡ್ರಿ ಎಲ್ಲ ಇದೆ. ಇದು ಕೂಡ 350 ರುಪೀಸ್, 340 ರುಪೀಸ್ ಏನೋ ಅಷ್ಟೇ. ಬಟ್ ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ ಇದು. ಸಿಲ್ವರ್ ಕಲರ್ ಅಥವಾ ಯೆಲ್ಲೋ ಕಲರ್ದು ಏನಾದರೂ ಲೆಗಿನ್ಸ್ ಹಾಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ನೆಕ್ಸ್ಟು ಕುರ್ತಾ ಸೆಟ್ಟಾಗಿ ಬಂದರೆ, ಟೂ ಪೀಸ್ ಕುರ್ತಾ ಸೆಟ್ಟಿಗೆ ಬಂದರೆ, ಈ ಒಂದು ಕುರ್ತಾ ಸೆಟ್ನ ತೊಗೊಂಡಿದ್ದೆ ನಾನು. ಇದು ಕೂಡ ಒಂದು 3 ಮಂತ್ಸ್ ಮೇಲಾಯಿತು. ಇಲ್ಲಿ ಏನಂದರೆ ನೆಕ್ ಮತ್ತು ಸ್ಲೀವ್ಸ್ ಹತ್ರ ಅಷ್ಟೇ ಎಂಬ್ರಾಯ್ಡ್ರಿ ಇದೆ, ಬಿಟ್ಟರೆ ಕೆಳಗಡೆ ನಿಮ್ಗೆಲ್ಲೂ ಎಂಬ್ರಾಯ್ಡ್ರಿ ಸಿಗಲ್ಲ. ಆ್ಯಂಡ್ ಕ್ಲಾತ್ ಕೂಡ ಪಾಲಿ ಕಾಟನ್ ಇದು, ಪ್ಯೂರ್ ಕಾಟನ್ ಅಂತೂ ಅಲ್ಲ, ಪಾಲಿ ಕಾಟನು. ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಚೆನ್ನಾಗೂ ಕೂಡ ಕಾಣಿಸುತ್ತೆ ನನಗೆ. ಇದಕ್ಕೆ ಪ್ಲೇನ್ ಆಗಿರುವಂಥ ಒಂದು, ಏನು ಹೇಳ್ತಾರೆ, ಪ್ಯಾಂಟ್ ಕೊಟ್ಟಿದ್ದಾರೆ. ಸಿಗರೆಟ್ ಪ್ಯಾಂಟ್ ಅಥವಾ ವೈಡ್ ಲೆಗ್ ಪ್ಯಾಂಟ್ ಅಂತ ಹೇಳ್ತೀವಲ್ಲ, ಆ ಪ್ಯಾಂಟ್ ಕೊಟ್ಟಿದ್ದಾರೆ. ಕಾಂಬಿನೇಷನ್ ಚೆನ್ನಾಗಿದೆ. ಏನು ಸಿಂಗಲ್ ಅಥವಾ ಏನು ಹೇಳ್ತಾರೆ, ಸೆಲ್ಫ್ ಕಲರ್ ಅಂತ ಹೇಳ್ತಾರಲ್ಲ, ಆ ಥರ. ನೆಕ್ಸ್ಟು ಇದು ಕೂಡ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಗಿದಂಥ ಟಾಪ್ ಇದು.
ಇದು ಪ್ಯೂರ್ ಕಾಟನ್ ಟಾಪ್ ಆಯಿತಾ. ನಿಮ್ಗೆ ಇಲ್ಲೆಲ್ಲೋ ಎಂಬ್ರಾಯ್ಡ್ರಿನೂ ಸಿಗಲ್ಲ, ಏನಂದರೆ ಏನಿಲ್ಲ. ತುಂಬ ಫ್ಲೋರಲ್ ಡಿಸೈನ್ಸ್ ಅಥವಾ ಫ್ಲೋರಲ್ ಪ್ರಿಂಟ್ಸ್ ಇರುವಂಥ, ಪ್ರಿಂಟು ಅಲ್ಲ ಆ್ಯಕ್ಚುಲಿ ಇದು ಡೈಯಿಂಗ್ ಅಂತ ಹೇಳ್ಬೋದು. ಪ್ರಿಂಟ್ ಅಂದರೆ ಗೋಲ್ಡ್ ಕಲರ್ ಇರುತ್ತಲ್ಲ, ಆ ಥರ ಅಲ್ಲ. ಸೊ ಈ ಥರ ಒಂದು ಪ್ರಿಂಟ್ ಇದು, ಫ್ಲೋರಲ್ ಪ್ರಿಂಟು ತುಂಬ ಚೆನ್ನಾಗಿದೆ. ನನಗೂ ಅದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಇದನ್ನು ಇನ್ನೂ ಟ್ರೈ ಮಾಡಿಲ್ಲ, ಹಾಕೊಂಡು, I mean ಹಾಕೊಂಡಿಲ್ಲ, ಒಂದ್ಸಲ ಹಾಕೋಬೇಕು. ಅದಾದಮೇಲೆ ಇವತ್ತು ಬಂದಿದ್ದ ಶೂಸ್ ಇದು. I don't know ನಂಗೆ ಚೆನ್ನಾಗಿ ಕಾಣಿಸುತ್ತಾ ಇಲ್ವಾ ಅಂತ, ಬಟ್ ಅಭಿ ಬಂದಮೇಲೆ ಕೇಳ್ಬಿಟ್ಟು ಇಟ್ಕೊಳ್ಳೋದ ಬೇಡವಾ ಅಂತ ಡಿಸೈಡ್ ಮಾಡೋಣ ಅಂತ ಹೇಳಿ ಇಟ್ಕೊಂಡಿದ್ದೀನಿ ಅಷ್ಟೇ. ಎಲ್ಲಾದರೂ ಹೊರಗಡೆ ಹೋದಾಗ ಹಾಕೊಳಕ್ಕೆ ಸ್ಕರ್ಟ್ ಆಗಿರ್ಬೋದು ಅಥವಾ ವೆಸ್ಟರ್ನ್ ವೇರ್ ಟಾಪ್ಸ್ ಮೇಲೆ ಅಥವಾ ಏನು ಮ್ಯಾಕ್ಸಿ ಡ್ರೆಸ್ ಮೇಲೆ ಹಾಕೊಳ್ಳೋಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ತೊಗೊಂಡಿದ್ದೆ. ಹೊರಗಡೆ ಕೂಡ ಇದೇ ಥರ ಇನ್ನೊಂದು ಶೂಸ್ ತೊಗೊಂಡಿದ್ದೀನಿ, ಬಟ್ ಇದು ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡೆ. ಬಟ್ ಅಭಿ ಬಂದಮೇಲೆ ಕೇಳ್ಬಿಟ್ಟು ಇಟ್ಕೊತೀನಿ. ನೆಕ್ಸ್ಟ್ ಅದಾದಮೇಲೆ ನಾನು ಇವಾಗ ಹಾಕಿರೋ ಟಾಪ್ ಕೂಡ ಅಲ್ಲಿದ್ದಾನೆ. ಬಟ್ ಇದನ್ನು ತೊಗೊಂಡು ಒಂದು 2 ಇಯರ್ಸ್ ಆಯಿತು, ತುಂಬ ಚೆನ್ನಾಗಿ ಬಾಳಿಕೆ ಬಂದಿದೆ. ನೆಕ್ಸ್ಟು ಇದೆಲ್ಲ ಆದಮೇಲೆ ನಂಗೆ ತುಂಬ ಇಷ್ಟ ಆಗಿದಂಥ ಕ್ಲೋತ್ ಬಂದು ಈ ಒಂದು ಫ್ರಾಕ್ ಅಥವಾ ಲಾಂಗ್ ಫ್ರಾಕ್ ಅಂತ ಹೇಳ್ಬೋದು ಅಥವಾ ಮ್ಯಾಕ್ಸಿ ಅಂತ ಹೇಳ್ಬೋದು. ಅದು ಇದು ಹೆಂಗಿದೆ ಅಂದರೆ ಒಂದು ಸ್ವಲ್ಪ ಇಂಡೋ ವೆಸ್ಟರ್ನ್ ಅಂತ ಅನಿಸುತ್ತೆ. ಈ ಕಡೆ ಇಂಡಿಯನ್ ಔಟ್ಫಿಟ್ ಥರನೂ ಇರಲ್ಲ ಅಥವಾ ವೆಸ್ಟರ್ನ್ ಔಟ್ಫಿಟ್ ಥರನೂ ಇರಲ್ಲ. ಸೊ ವೆಸ್ಟರ್ನ್ಗೆ ಹೋದರೆ ಈ ಥರ ಲಾಂಗ್ ಫ್ರಾಕ್ಸ್ ಎಲ್ಲ ವೆಸ್ಟರ್ನ್ಗೆ ಸೇರ್ಕೊಳುತ್ತೆ. ಬಟ್ the part ಏನಿದೆ ಅಲ್ಲ, ಇದು ಕಾಲರ್ ಆಗಿರ್ಬೋದು ಅಥವಾ ಈ ಥರ ಸ್ಲೀವ್ಸ್ ಆಗಿರ್ಬೋದು, ಇದೆಲ್ಲ ಇಂಡಿಯನ್ ಔಟ್ಫಿಟ್ಟಿಗೆ ಮ್ಯಾಚ್ ಆಗುತ್ತೆ. So it's like Indo western maxi. ತುಂಬ ಅಂದರೆ ತುಂಬ ಇಷ್ಟ ಆಗಿದೆ ಆ್ಯಂಡ್ ಸಕ್ಕತ್ತಾಗಿದೆ ನಿಜ. ನಾನು ಹಾಕೊಳಕ್ಕೆ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು ಈ ಔಟ್ಫಿಟ್ಟು. ಇದ್ರ ಒಳಗಡೆ ಕೂಡ ಲೈನಿಂಗ್ ಕೊಟ್ಟಿದ್ದಾರೆ, ಪಾಲಿಸ್ಟರ್ ಲೈನಿಂಗು. ತುಂಬ ಚೆನ್ನಾಗಿದೆ ಗೈಸ್, ನಂಗೆ ಇದು ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ತುಂಬ ಜನ ಲಿಂಕ್ ಕೇಳಿ ಕೇಳಿ ಹಾಕ್ಸ್ಕೊಂಡು ಕಳಿಸ್ಕೊಂಡು ತೊಗೊಂಡಿರೋದು ಇದೆ ಈ ಕ್ಲೋತ್ನ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಸ್ವಲ್ಪ ಚಬ್ಬಿ ಚಬ್ಬಿ ಆಗಿದ್ದರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸೋದೇನೋ. ಆ್ಯಂಡ್ ನನಗೆ ತುಂಬ ಮೋಸ್ಟ್ ಫೇವ್ರೆಟ್ ಡ್ರೆಸ್ ಅಂತ ಹೇಳ್ಬೋದು. ಆ್ಯಂಡ್ ಯಾರಾದರೂ ಸ್ಲೀವ್ಲೆಸ್ ಹಾಕೊಳಕ್ಕೆ ಇಷ್ಟಪಡಲ್ಲ, ನಮಗೆ ಸ್ಲೀವ್ಲೆಸ್ ಮೇಲೆ ಅಷ್ಟೊಂದು ಇಷ್ಟ ಆಗಲ್ಲ ಅಂತ ಹೇಳೋರು ಈ ಥರ ಜಾಕೆಟ್ಸ್ನ ತೊಗೊಳ್ಬೋದು. ಇದರಲ್ಲಿ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ. ಬ್ಲ್ಯಾಕ್ ಸಿಗುತ್ತೆ, ವೈಟ್ ಸಿಗುತ್ತೆ ಆ್ಯಂಡ್ ಪಿಂಕ್ ಸಿಗುತ್ತೆ, ಎಷ್ಟೊಂದು ಥರ ಕಲರ್ಸ್ ಇದೆ. ಬಟ್ ನಾನು ಇದರಲ್ಲಿ ಪಿಂಕ್ ಕಲರ್ನ ತೊಗೊಂಡಿದ್ದೆ, ತುಂಬ ಚೆನ್ನಾಗಂತ ಅನಿಸುತ್ತೆ. ಸ್ವಲ್ಪ ಟೈಟ್ ಆಯಿತು, ನಾನು XSನ ಆರ್ಡರ್ ಮಾಡಿದೆ, ಎಸ್ ಆರ್ಡರ್ ಮಾಡಬೇಕಿತ್ತು. ಬಟ್ ಕ್ವಾಲಿಟಿ ವೈಸ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು 150 ರುಪೀಸ್ ಏನೋ ಅಷ್ಟೇ, 149, 139 ಈ ಥರ. ಬಟ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಸ್ಕರ್ಟ್ ಅಂತ ಹೇಳೋದಾದ್ರೆ ನನ್ನ ಹತ್ರ ಮೀಶೋ ಅಂತ ತೊಗೊಂಡಿರುವಂಥ ಸ್ಕರ್ಟ್ಸು ತುಂಬ ಇದ್ದಾವೆ. ಅದರಲ್ಲಿ ಇದೊಂದು, ನೆಕ್ಸ್ಟ್ ಇದೊಂದು, ಅದಾದಮೇಲೆ ಇದೊಂದು. ಸೊ ಇಷ್ಟು ನಾಲ್ಕೈದು ಸ್ಕರ್ಟ್ ಬಂದೆಲ್ಲ ಬರೀ ಮೀಶೋದೇ ಇದೆ. ನೋಡೋಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಬಟ್ ಇದ್ರೊಳಗಡೆ ಎಲ್ಲ ಲೈನಿಂಗ್ ಅಥವಾ ಇನ್ನರ್ಸ್ ಎಲ್ಲ ಏನೂ ಸಿಗಲ್ಲ, ನೀವು ಶಾರ್ಟ್ಸ್ ಯೂಸ್ ಮಾಡ್ಕೊಂಡು ಹಾಕೋಬೇಕಿದೆಲ್ಲ. ಇದ್ರದ್ದು ಲಿಂಕ್ ಎಲ್ಲ ನನ್ನ ಹತ್ರ ಇಲ್ಲ, ತುಂಬ ಲಾಂಗ್ ಬ್ಯಾಕ್ ಪರ್ಚೇಸ್ ಮಾಡಿದ್ದು.
ಸೊ ಲಾಸ್ಟ್ ಬಂದು, ಲಾಸ್ಟ್ ಅಂತ ಹೇಳೋಕ್ಕಾಗಲ್ಲ, ಇನ್ನೂ ಒಂದಿದೆ. ಸೊ ಇದು ಕೂಡ ಜೀನ್ಸ್ ಬಂದು ಮೀಶೋದೇನೆ, ತುಂಬ ಚೆನ್ನಾಗಿದೆ ಆ್ಯಂಡ್ ನಂಗೆ ತುಂಬ ಇಷ್ಟ. ಇದು ಏನು ಹೇಳ್ತಾರೆ, ಕಾರ್ಗೋ ಪ್ಯಾಂಟ್ಸ್ ಇದು. ಸೊ ಇಲ್ಲಿ ಪಾಕೆಟ್ಸ್ ಎಲ್ಲ ಇದೆ, ವೈಡ್ ಲೆಗ್ ಇದೆ, ಬ್ಲ್ಯಾಕ್ ಕಲರ್, ಪ್ಯೂರ್ ಬ್ಲ್ಯಾಕ್ ಇದು. ತುಂಬ ಇಷ್ಟ ಆಗಿ ತೊಗೊಂಡಂಥ ಒಂದು ಜೀನ್ಸ್ ಪ್ಯಾಂಟ್. ತುಂಬ ಒಂದು ಆಲ್ಮೋಸ್ಟ್ ಒಂದು ಜೂನ್ ಬಂದರೆ 1 ಇಯರ್ ಆಗ್ತದೆ. ನಂಗೆ ತುಂಬ ಚೆನ್ನಾಗಂತ ಅನಿಸುತ್ತೆ ಇದು. ಆ್ಯಂಡ್ ಯಾ, ಅದಾಷ್ಟು ಈ ಬ್ಯಾಗು ಕೂಡ ಮೀಶೋದೇನೆ. ಮೀಶೋಯಿಂದ ಆಲ್ಮೋಸ್ಟ್ ಒಂದು ಐದಾರು ಬ್ಯಾಗ್ನ ತೊಗೊಂಡಿದ್ದೆ ನಾನು. ಅದರಲ್ಲಿ ಎಲ್ಲ ಬ್ಯಾಗು ತುಂಬ ಚೆನ್ನಾಗಿದೆ. ಬಟ್ ರೀಸೆಂಟ್ ಪರ್ಚೇಸ್ ಅಂತಂದರೆ ಇದು ಒಂದೇನೆ, ಸಿಂಗಲ್ ಪಾಕೆಟ್ ಇರುವಂಥ ಒಂದು ಬ್ಯಾಗ್ ಇದು. ಒಳಗಡೆ ಒಂದೇ ಒಂದು ಪಾಕೆಟ್ ಸಿಗುತ್ತೆ ಅಷ್ಟೇ ನಿಮಗೆ, ಎಕ್ಸ್ಟ್ರಾ ಚಿಕ್ಕ ಪಾಕೆಟ್ ಬಿಟ್ಟರೆ ಸಿಂಗಲ್ ಪಾಕೆಟ್ ಇದು. ತುಂಬ ಏನಂತಾರೆ, ಎಲಿಗೆಂಟಾಗಿ ತುಂಬ ಚೆನ್ನಾಗಿದೆ ಇದು. 350 ರುಪೀಸ್ ಅಂತ ಅನ್ಸುತ್ತೆ. ಆಫೀಸ್ ಗೋಯಿಂಗ್ ವುಮೆನ್ಸ್ ಹತ್ರ ಅಥವಾ ಆಫೀಸ್ ವೇರ್ಗೆ ಇದು ಸಖತ್ತಾಗಿ ಅನ್ಸುತ್ತೆ. ವೈಟ್ಗೆ ಈ ಥರ ಕಾಫಿ ಕಲರ್ ಅಥವಾ ಬ್ರೌನ್ ಕಲರ್ ಕಾಂಬಿನೇಷನ್ ಬಂದಿರೋದ್ರಿಂದ ತುಂಬ ಚೆನ್ನಾಗಿದೆ ಅದು. ಆ್ಯಂಡ್ ಅದಾದಮೇಲೆ ನಾನು ಪಾಪುಗೆ ಅಂತ ಹೇಳ್ಬಿಟ್ಟು ನಾನು ಮಕ್ಕಳು ಬಟ್ಟೆನೆಲ್ಲ ಇನ್ನೂ ಸರ್ಚ್ ಮಾಡೋಕ್ಕೆಲ್ಲ ಹೋಗಿಲ್ಲ, because ನನಗೆ ಹೆಂಗೋ ಅಡ್ಜಸ್ಟ್ ಮಾಡಿ ಹಾಕೊಂಡ್ಬಿಡ್ತೀನಿ. ಬಟ್ ನನ್ನ ಮಗಳು, she is very particular about her clothes. ಏನಂದರೆ ಅವಳಿಗೆ ಇದೇ ಥರ ಇರಬೇಕು, ಲೈಕ್ ತುಂಬ ಸಾಫ್ಟಾಗಿರಬೇಕು, ಕಾಟನ್ ಆಗಿರಬೇಕು. ಅವಳಿಗೆ ಈ ಥರ ಚುಚ್ಚೋದು ಇದೆಲ್ಲ ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಇನ್ನೂ ಅವಳ ಬಟ್ಟೆಗಂತೂ ಟ್ರೈ ಮಾಡಿಲ್ಲ. ಆ್ಯಂಡ್ ನನ್ನ ಹಸ್ಬೆಂಡ್ ಅಂತೂ ಯೂಸೇ ಮಾಡಲ್ಲ ಆ್ಯಕ್ಚುಲಿ ಈ ಥರ ಕ್ಲೋತ್ಸ್ ಎಲ್ಲನೂ. ನನಗೆ ಬೈತಾನೆ, ಯಾಕೆ ಹಿಂಗೆಲ್ಲ ತಗೋತೆ, ಎಷ್ಟು ಕಮ್ಮಿ ಕಮ್ಮಿದು ಅಂತ ಹೇಳ್ಬಿಟ್ಟು. ಬಟ್ ಅವ್ನು ಸ್ವಲ್ಪ ಯಾವಾಗಲೂ ಬ್ರ್ಯಾಂಡೆಡ್ ಕ್ಲೋತ್ಸ್ ಯೂಸ್ ಮಾಡೋದ್ರಿಂದ ತೊಗೊಳಕ್ಕೆ ಹೋಗಲ್ಲ. ಬಟ್ ನಾನು ಒಂದ್ಸಲ ಎರಡು ಸಲ ಯೂಸ್ ಮಾಡಿ ಡಿಕ್ಲಟರ್ ಮಾಡಿಬಿಡ್ತೀನಿ ಅಂಥೇಳಿ ಇಲ್ಲಿ ತೊಗೊತೀನಿ. ಆ್ಯಂಡ್ ಈ ಥರ ಬೋ ಆ್ಯಕ್ಸಸರಿ, ಹೇರ್ ಆ್ಯಕ್ಸಸರೀಸ್ನ ತೊಗೊಂಡೆ. ಬೋ ಟೈಪಲ್ಲಿ ಇರೋದು ನಂಗೆ ತುಂಬ ಇಷ್ಟ ಆಗಿ ತೊಗೊಂಡಿರೋವಂಥ ಇದು ಹೇರ್ ಆ್ಯಕ್ಸಸರೀಸ್. ಇದರಲ್ಲಿ ನನಗೆ ನನ್ನ ಮಗಳಿಗೆ ಇಬ್ರಿಗೂ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಸೊ ಇನ್ನೂ ಒಂದ್ಸಲ ಯೂಸ್ ಮಾಡಿಲ್ಲ. ಫಸ್ಟ್ ಅವಳಿಗೆ ಯೂಸ್ ಮಾಡಿ ಅದಾದ್ಮೇಲೆ ನಾನು ಟ್ರೈ ಮಾಡಬೇಕು. ತುಂಬ ಚೆನ್ನಾಗಿದೆ. ಸೊ ಯಾ, ಇದಾಗಿತ್ತು ಮೀಶೋ ಹಾಲ್ ಅಥವಾ Meesho selection haul. I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಲ್ವಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಮಿಸ್ ಮಾಡದೆ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿಯ ಕನ್ನಡತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ guys. Thank you so much for watching. Next ವಿಡಿಯೋದಲ್ಲಿ ಸಿಗೋಣ. Until then, take care, bye.